ಸುಪ್ರೀಂ ಕೋರ್ಟ್ ಆದೇಶದಂತೆ ವಿಚಾರಣೆಗೆ ಬಾಕಿ ಇರುವ ಪ್ರಕರಣಗಳನ್ನು ಮಧ್ಯಸ್ಥಿಕೆ ಮೂಲಕ ಅಕ್ಟೋಬರ್ 7ರವರೆಗೆ ಒಟ್ಟು 90 ದಿನಗಳಲ್ಲಿ ಶೀಘ್ರ ವಿಲೇವಾರಿ ಮಾಡಲಾಗುವುದು ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಸವಿತಾ ಪಿಆರ್ ಅವರು ತಿಳಿಸಿದರು. ಜುಲೈ 2ರ ಬುಧವಾರ ರಾಮನಗರದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
7 ದಿನ ಕೂಡ ನಾವು ಸಿಟ್ಟಿಂಗ್ ಮಾಡಬೇಕಾಗುತ್ತೆ. ಈಗ ಕೆಲವು ಪಾರ್ಟೀಸ್ಗಳಿಗೆ ರಜೆ ಸಿಗಲ್ಲ, ಈಗ ವರ್ಕಿಂಗ್ ಇರ್ತಾರೆ. ಮಂಡೇ ಟು ಸ್ಯಾಟರ್ಡೆ ಅವ್ರದ್ದು ವರ್ಕ್ ಇರುತ್ತೆ. ಸೊ ಅಂಥವರಿಗೆ ಕೋರ್ಟಿಗೆ ಬರಲಿಕ್ಕೆ ಆಗಲಿಲ್ಲ ಅನ್ನೋ ಸಂದರ್ಭದಲ್ಲಿ ಇದನ್ನು ನಾವು ಸಂಡೇ ಕೂಡ ಸಿಟ್ಟಿಂಗ್ ಮಾಡಬೇಕನ್ನೋದು ನಮಗೆ ಸರ್ಕ್ಯುಲರ್ ಬಂದಿದೆ, SOP ಬಂದಿದೆ. ಸೊ ಆದಷ್ಟು ಎಲ್ಲ ನಾವು ಈಗ ಜುಡಿಷಿಯಲ್ ಆಫೀಸರ್ಸ್ ಮೀಟಿಂಗ್ ಕೂಡ ಕರೆದಿದ್ವಿ, ಅವ್ರಿಗೂ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ. ಹಾಗೆ ಈಗ ಬಾರ್ ಅಸೋಸಿಯೇಷನ್ಗೆ ಹೋಗಿನೂ ನಾವು ಅಡ್ರೆಸ್ ಮಾಡ್ತೇವೆ ಇದ್ರ ಬಗ್ಗೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದರೆ, ಈಗ ಸಾಥಿ ಅನ್ನೋ ಕಾರ್ಯಕ್ರಮವನ್ನು ಕೂಡ, ಸ್ಕೀಮನ್ನು ಕೂಡ ನಾಲ್ಸಾ, ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಲಾಂಚ್ ಮಾಡಿದೆ. ಇದರ ಸಾಥಿ, ಇದರ ಉದ್ದೇಶ ಏನಂತ ಹೇಳಿದರೆ, ಈಗ ನಿರ್ಗತಿಕ ಮಕ್ಕಳು ಇರ್ತಾರೆ, ಅಂದರೆ ಅಪ್ಪ ಅಮ್ಮ ಇಲ್ಲದೆ ಇರೋರು, ಈ ಬಾಯ್ಸ್ ಹೋಮ್ ಅಥವಾ ಗರ್ಲ್ಸ್ ಹೋಮಲ್ಲಿ ಇರುವವರು, ಈಗ ಯಾರು ಕೇರ್ ಟೇಕರ್ ಇರದವರು, ಈಗ ಅಪ್ಪ ಅಮ್ಮ ಇಲ್ಲ ಇದ್ರೆ ಅಜ್ಜ ಅಜ್ಜಿ ಆದರೂ ಕೇರ್ ತಗೊಳ್ತಾರೆ. ಅವರು ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ನಿರ್ಗತಿಕ ಮಕ್ಕಳಿಗೆ ನಾವು ಆಧಾರ್ ಕಾರ್ಡ್ ಕೊಡಿಸುವಂಥ ಯೋಜನೆ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಸರ್ವೆ ಮಾಡಿದ್ದೀವಿ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಇದರಲ್ಲಿ ಕ್ಯಾಂಪ್ ನಡೆಸೋದಿದೆ. ಈಗ ನಮ್ಮ ತಾಲೂಕಿದ್ದು ತಹಶೀಲ್ದಾರ್, ಎಲ್ಲ ತಾಲೂಕುಗಳ ತಹಶೀಲ್ದಾರನ್ನು ಅವರು ಈ ಕಮಿಟಿಯಲ್ಲಿದ್ದಾರೆ, ಸಾಥಿ ಕಮಿಟಿಯಲ್ಲಿದ್ದಾರೆ. ಸೊ ಅವರ ಅಸಿಸ್ಟೆನ್ಸಿಂದ ನಾವು ಆಧಾರ್ ಕ್ಯಾಂಪ್ ಅಂತ ಹೇಳಿ ಮಾಡ್ತೇವೆ. ಇದರ ಉದ್ದೇಶ ಅಂತ ಹೇಳಿದರೆ, ಯಾವುದೇ ಒಂದು ಮಗು ಈಗ ನಮ್ಮ ಜಿಲ್ಲೆನಲ್ಲಿ ಇರ್ಬೋದು, ಇದು ಈಗ ಇದು ರಾಷ್ಟ್ರೀಯ ಮಟ್ಟದಲ್ಲೇ ನಡೀತಾ ಇದೆ. ಬಟ್ ನನಗೆ ಸಂಬಂಧಪಟ್ಟ ಹಾಗೆ ಈ ಜಿಲ್ಲೆನಲ್ಲಿ ಯಾವುದೇ ಒಂದು ಮಗುವಿಗೂ ಕೂಡ ಆಧಾರ್ ಕಾರ್ಡ್ ಇಲ್ಲದೆ ಇರಬಾರ್ದು. ಯಾಕಂತ ಹೇಳಿದರೆ, ಆಧಾರ್ ಕಾರ್ಡ್ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ಸರ್ಕಾರದ ಬೆನಿಫಿಟ್ ಸಿಗುವುದಿಲ್ಲ. ಈಗ ಸ್ಕಾಲರ್ಶಿಪ್ ಕೂಡ ಸಿಗುವುದಿಲ್ಲ, ಅಥವಾ ಬೇರೆ ಯಾವುದೇ ಒಂದು ಫೆಸಿಲಿಟಿ ಅವರಿಗೆ ಸಿಗದೆ ಹೋಗುತ್ತೆ. ಈಗ ಅಂತ ಸಿಗದೆ ಇದ್ರೆ ಏನಾಗುತ್ತೆ ಅಂತ, ಫಸ್ಟ್ ಚೈಲ್ಡ್ ಲೇಬರ್ ಇಂಥ ಈಗ ಬಡವರು ಮಕ್ಳು ಏನು ಮಾಡ್ತಾರೆ, ಇವರು ಇದು ಓದಿಸ್ಲಿಕ್ಕೆ ದುಡ್ಡಿರಲ್ಲ, ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಕಳಿಸಲ್ಲ ಸ್ಕೂಲಿಗೆ. ಸೊ ಅಂಥದ್ರಿಂದ ವಂಚಿತ ಆಗಬಾರ್ದು. ಈ ಮಕ್ಕಳನ್ನು ಎಲ್ಲ ಏನು ಸರ್ಕಾರದಿಂದ ಏನು ಸೌಲಭ್ಯ ಕೊಡ್ತಾರೆ ಅಂಥದ್ದನ್ನು ಮಕ್ಕಳಿಗೆ ತಲುಪಿಸುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಹಾಗೆ ಈ ಕ್ಯಾಂಪ್ ಮುಖಾಂತರ ಎಲ್ಲ ಮಕ್ಕಳಿಗೆ, ನಿರ್ಗತಿಕ ಮಕ್ಕಳಿಗೆ ನಾವು ಆಧಾರ್ ಕಾರ್ಡ್ ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಈಗ ಕೆಲವೊಂದು ಸಂಸ್ಥೆಗಳು ನೋಂದಣಿಯಾಗಿರುತ್ತೆ. ಈ ಮಕ್ಕಳನ್ನು ಈಗ ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ಸ್ ಅಂತ ಇರ್ತದೆ, ಅದು ಕೆಲವು ನೋಂದಣಿ ಆಗಿದೆ, ಕೆಲವು ನೋಂದಣಿ ಆಗಲಿಲ್ಲ, ಅದು ನಮ್ಮ ಗಮನಕ್ಕೂ ಬಂದಿಲ್ಲ. ಸಪೋಸ್ ಈಗ ಯಾರ ಜನರ ಗಮನಕ್ಕೆ ಅದು ಬಂದರೆ, ಆ CCI ಅಂತ ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ಸ್ ನೋಂದಣಿ ಆಗದಂಥ ಸಂಸ್ಥೆಗಳಲ್ಲಿ ಯಾವುದಾದ್ರೂ ನಿರ್ಗತಿಕ ಮಕ್ಕಳು ಏನಾದರೂ ಅಲ್ಲಿ ಇದ್ದರೆ, ಕಂಡು ಬಂದರೆ, ಅಂಥವ್ರಿಗೂ ಅಂಥ ಆ ವಿಚಾರವನ್ನು ನಮ್ಮ ಗಮನಕ್ಕೆ ತಂದರೆ, ಅಲ್ಲಿ ಯಾರು ಮಕ್ಕಳಿದ್ದಾರೆ ಅವರಿಗೆ ಈ ಫೆಸಿಲಿಟಿ, ಆಧಾರ್ ಕಾರ್ಡ್ ಫೆಸಿಲಿಟಿ ಇದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಂಡು ನಾವು ಅವರಿಗೆ ಆಧಾರ್ ಕಾರ್ಡ್ ಕೊಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಇದು ನಾಲ್ಸದ್ದು ನಮ್ಮ ಏನು ಧ್ಯೇಯ ಏನು ಅಂತ ಹೇಳಿದರೆ, ಮಕ್ಕಳಿಗೆ ಇದರ ಬೆನಿಫಿಟನ್ನು ಕೊಡೋದು, ಏನು ಸರ್ಕಾರಿ ಸೌಲಭ್ಯಗಳೇನಿದೆ ಅದನ್ನು ಒದಗಿಸಿಕೊಡೋದು ನಮ್ಮ ಒಂದು ಮುಖ್ಯ ಉದ್ದೇಶ. ಯಾವುದೇ ಸೌಲಭ್ಯಗಳಿಂದ ಅವರು ವಂಚಿತರಾಗಬಾರ್ದು ಅನ್ನೋದು ನಮ್ಮ ಮುಖ್ಯ ಉದ್ದೇಶ.